ನಮಸ್ಕಾರ ಪ್ರಿಯ ಭಕ್ತರೇ, ಸ್ವಾಗತ ನಿಮಗೆ ಭಕ್ತಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ. ಇಂದು ನಾವು ಒಂದು ಅತ್ಯಂತ ಶಕ್ತಿಶಾಲಿ ರಹಸ್ಯಮಯವಾದ ಮಂತ್ರದ ಬಗ್ಗೆ ತಿಳಿದುಕೊಳ್ಳೋಣ. ಅದು ಕಾಮಗಾಯತ್ರಿ ಮಂತ್ರ. ಈ ಮಂತ್ರ ಯಾವುದೆಂದರೆ ಕಾಮದೇವಾಯ ವಿದ್ಮಹಿ ಪುಷ್ಪಬಾಣಾಯ ಧೀಮಹಿ ತನ್ನೋ ನಂಗ ಪ್ರಚೋದಯಾತ್. ಇದರ ಅರ್ಥವೇನೆಂದರೆ ಕಾಮದೇವಾಯ ವಿದ್ಮಹಿ, ಕಾಮದೇವನನ್ನು ನಾವು ತಿಳಿದುಕೊಳ್ಳೋಣ. ಪುಷ್ಪಬಾಣಾಯ ಧೀಮಹಿ, ಪುಷ್ಪಬಾಣಗಳನ್ನು ಧರಿಸಿದ ದೇವರನ್ನು ನಾವು ಧ್ಯಾನಿಸೋಣ. ತನ್ನೋ ನಂಗ ಪ್ರಚೋದಯಾತ್, ಆ ನಂಗ ದೇವತೆ ನಮ್ಮ ಮನಸ್ಸನ್ನು ಪ್ರೇರೇಪಿಸಲಿ ಎಂದು ಬೇಡಿಕೊಳ್ಳೋಣ. ಪ್ರಿಯ ಭಕ್ತರೇ, ನಾವು ಯಾವುದಾದರೂ ಒಂದು ಮಂತ್ರವನ್ನು ಜಪಿಸುವಾಗ ಅದರ ಅರ್ಥವನ್ನು ತಿಳಿದುಕೊಳ್ಳುವುದು ಬಹಳ ಮುಖ್ಯವಾದದ್ದು. ಈ ಮಂತ್ರವನ್ನು ಯಾಕೆ ಜಪಿಸುತ್ತಾರೆಂದರೆ ಪ್ರೀತಿ, ಆಕರ್ಷಣೆ ಹಾಗೂ ಒಳ್ಳೆಯ ಸಂಬಂಧಗಳನ್ನು ಪಡೆಯಲು, ದಾಂಪತ್ಯ ಜೀವನದಲ್ಲಿ ಸೌಹಾರ್ದತೆಗಾಗಿ, ಮನಸ್ಸನ್ನು ಶಾಂತಗೊಳಿಸಲು, ಒತ್ತಡ, ನಿರಾಸೆ, ವೈಫಲ್ಯಗಳನ್ನು ನಿವಾರಿಸಲು, ಮನಸ್ಸಿನ ಮತ್ತು ಆತ್ಮದ ಶುದ್ಧತೆಯನ್ನು ಪಡೆಯಲು ಈ ಮಂತ್ರವನ್ನು ನಾವು ಜಪಿಸುತ್ತೇವೆ. ಈ ಮಂತ್ರವನ್ನು ಯಾವ ದೇವರಿಗೆ ಜಪಿಸಬೇಕೆಂದರೆ ಕಾಮದೇವರಿಗೆ. ಕಾಮದೇವನು ಹಿಂದೂ ಧರ್ಮದಲ್ಲಿ ಪ್ರೇಮದ ದೇವತೆ. ಅವರು ಹೂಗಳಿಂದ ತಯಾರಿಸಿದ ಬಾಣಗಳನ್ನು ಬಳಸುತ್ತಾರೆ. ಅವರ ಬಾಣ ಹೃದಯದಲ್ಲಿ ತೂಗಿದರೆ ಪ್ರೀತಿ ಹುಟ್ಟುತ್ತದೆ. ಅವರು ಸೌಂದರ್ಯ, ಪ್ರೇಮ ಮತ್ತು ಆಕರ್ಷಣೆ ದೈವಿ ಶಕ್ತಿ. ಈ ಮಂತ್ರವನ್ನು ಹೇಗೆ ಜಪಿಸಬಹುದು, ಇದರ ವಿಧಿ ವಿಧಾನಗಳನ್ನು ನಾವು ತಿಳಿಯೋಣ. ದಿನವೂ ಬೆಳಗ್ಗೆ ಅಥವಾ ಸಂಜೆ ಶುದ್ಧ ಮನಸ್ಸಿನಿಂದ ಶಾಂತವಾಗಿ ಕುಳಿತುಕೊಂಡು 108 ಬಾರಿ ಈ ಮಂತ್ರವನ್ನು ಜಪಿಸಿ. ಗುಲಾಬಿ ಹೂ ಅಥವಾ ಸುಗಂಧ ಧೂಪವನ್ನಿಟ್ಟು ಪ್ರಾರ್ಥಿಸಿ. ಮನಸ್ಸಿನಲ್ಲಿ ಯಾರ ಮೇಲಾದರೂ ದುಷ್ಟಭಾವನೆ ಇಲ್ಲದೆ ಶುದ್ಧ ಉದ್ದೇಶದಿಂದ ಈ ಮಂತ್ರವನ್ನು ಜಪಿಸಿದರೆ ಇದರ ಫಲವನ್ನು ಅವಶ್ಯವಾಗಿ ಪಡೆಯುವಿರಿ. ಈ ಮಂತ್ರವನ್ನು ಜಪಿಸುವಾಗ ಕೆಲವೊಂದು ಎಚ್ಚರಿಕೆಯನ್ನು ನಾವು ಇಟ್ಟುಕೊಳ್ಳಬೇಕಾಗತ್ತೆ. ಆ ಎಚ್ಚರಿಕೆ ಯಾವುದೆಂದರೆ, ಈ ಮಂತ್ರವು ಶಕ್ತಿಶಾಲಿಯಾದ್ದರಿಂದ ಇದರ ಜಪವು ಸದಾ ಶುದ್ಧ ಮನಸ್ಸಿನಿಂದಲೇ ಮಾಡಬೇಕು. ಮೋಸ, ವಶೀಕರಣ ಅಥವಾ ಸ್ವಾರ್ಥದ ಉದ್ದೇಶದಿಂದ ಉಪಯೋಗಿಸಬಾರದು. ನೈತಿಕ ಹಾಗೂ ಧರ್ಮಬದ್ಧವಾದ ಉದ್ದೇಶಕ್ಕೆ ಈ ಮಂತ್ರವನ್ನು ಉಪಯೋಗಿಸಿ. ಜೀವನದಲ್ಲಿ ಶಕ್ತಿ, ಪ್ರೀತಿ ಮತ್ತು ಆಧ್ಯಾತ್ಮ ಬೆಳೆದಿರಲಿ.
ಈ ಮಂತ್ರದಿಂದ ನಿಮ್ಮ ಮನಸ್ಸು ಶುದ್ಧವಾಗುತ್ತದೆ, ಪ್ರೀತಿಯ ಶಕ್ತಿ ಪ್ರಬಲವಾಗುತ್ತದೆ ಮತ್ತು ಆತ್ಮಶಕ್ತಿಯು ಬೆಳೆಯುತ್ತದೆ. ನಿತ್ಯ ಶ್ರದ್ಧೆಯಿಂದ ಜಪಿಸಿ, ಫಲಿತಾಂಶ ನಿಶ್ಚಿತವಾಗಿ ಕಾಣಿಸುತ್ತದೆ. ನಿಮಗೆ 108 ಬಾರಿ ಜಪಿಸಲು ಆಗದಿದ್ದರೆ ದಿನಾಲು ಈ ಮಂತ್ರವನ್ನು 11 ಬಾರಿ ಇಲ್ಲ 21 ಬಾರಿ ಬೆಳಿಗ್ಗೆ ಮತ್ತು ಸಾಯಂಕಾಲ ಈ ಮಂತ್ರವನ್ನು ನೀವು ಜಪಿಸಬಹುದು. ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ನಲ್ಲಿ ಅವಶ್ಯವಾಗಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ಮರುಮೆಟ್ಟಿಗೆ ಮತ್ತೊಂದು ಪವಿತ್ರ ಶಕ್ತಿ ಯಂತ್ರದೊಂದಿಗೆ ನಿಮ್ಮ ಮುಂದೆ ಬರುವೆವು. ಧನ್ಯವಾದಗಳು.